ಪರ್ ಟನ್ ಬರುತ್ತೆ, ಇನ್ನೊಂದು ಕಡೆ 1300 ರೂಪಾಯಿ ಟನ್ ಬರುತ್ತೆ, 800. ಅದು ಊರಿಂದ ಊರಿಗೆ ಡಿಸ್ಟೆನ್ಸ್ ಮೇಲೆ ವ್ಯತ್ಯಾಸ ಆಗ್ತದೆ. ಆ ಪಾರ್ಟನ್ನು ಈಗೇನು ಮಾಡ್ತಾ ಇದ್ದೀವಿ ನಾವು ಗೊಬ್ಬರದ ಜೊತೆಗೆ ಸೇರಿಸ್ತಾ ಇದ್ದೀವಿ. ಅದು ಆ್ಯಕ್ಚುಲಿ ಟ್ರಾನ್ಸ್ಪೋರ್ಟೇಷನ್ ಪಾರ್ಟು 18% ಟ್ಯಾಕ್ಸು, ಗೊಬ್ಬರಕ್ಕೆ 5%, ಟ್ರಾನ್ಸ್ಪೋರ್ಟೇಷನು 18% ಇದೆ. ಅದು ಎಲ್ಲರಿಗೂ ಗೊತ್ತು, ಅದು ಆ ಡೊಮೇನಲ್ಲಿ ಇದ್ದವ್ರಿಗೆ ಕೇಳಿ ಗೊತ್ತು. ಅದು ರಿವರ್ಸ್ ಮೆಕ್ಯಾನಿಸಮ್ ಅಂತೂ ನಾವು ಕಟ್ಟೋದು ಏನೇನೋ ಅದು ಡಿಸ್ಕಷನ್ ಆಗಿ ನಮಗೂ ಅದು ಇನ್ನೂ ಕ್ಲಾರಿಟಿ ಇಲ್ಲ. ಅದು ನೀವು ಕಟ್ಟಕ್ಕೆ ಬರುತ್ತಾ? ಅದು ನೀವು 18% ಭಾಳ ಕಾಸ್ಟ್ಲಿ ಆಗುತ್ತೆ, ನಿಮಗೂ ಅದು ಕಾಸ್ಟ್ಲಿ ಆಗ್ತದೆ. ಸೊ ಅದನ್ನು ಕ್ಲಬ್ ಮಾಡಿ 5%ಲ್ಲೇ ಕವರ್ ಮಾಡೋದಾ, ಅಥವಾ ಅದನ್ನು ಅದೇನು ನಮಗೂ ಸ್ಪಷ್ಟತೆ ಇಲ್ಲ, ಅಥವಾ ನಾವು ರಿವರ್ಸ್ ಮೆಕ್ಯಾನಿಸಮ್ನಲ್ಲಿ ನಾವು ಕಟ್ಟೋದ, ಇದೆಲ್ಲ ಇಶ್ಯೂಸ್ ಇದೆ. ಅದನ್ನು ಒಟ್ಟಲ್ಲಿ ನಿಮಗೆ ಅಕ್ಟೋಬರ್ 1ರಿಂದ GST apply ಆಗುತ್ತೆ ಗೊಬ್ಬರಕ್ಕೆ. ಹಾಗಾಗಿ ಯಾರ್ಯಾರು ಬೇಕಿದ್ದರೆ ದುಡ್ಡು ಕೊಟ್ಟು ನನಗೆ ಇಷ್ಟು ಬೇಕು ಅಂತೇಳಿ ನೀವು ಬರೆಸಿಬಿಟ್ರೆ ಆವಾಗ ನಮ್ಮ ತಲೆಗೆ ಬರ್ತದೆ. ಒಂದ ಸೆಪ್ಟೆಂಬರ್ದಲ್ಲಿ ಗೊಬ್ಬರ ಸಪ್ಲೈ ಮಾಡ್ತೀವಿ, ಇಲ್ಲ ಅಕ್ಟೋಬರ್ದಲ್ಲಿ ನಮ್ಮ ಕಾರಣದಿಂದ ಅಕ್ಟೋಬರಲ್ಲಿ ಕಳಿಸಿದರೆ ಆ ಟ್ಯಾಕ್ಸನ್ನು ನಾವು ಕೊಡ್ತೀವಿ, ಸಿಂಪಲ್. ಆದರೆ ಅಕ್ಟೋಬರ್ದಿಂದ ವಿತೌಟ್ ಟ್ಯಾಕ್ಸ್ ಅಂದರೆ I mean exempted 3101 ಹೆಡ್ಡಲ್ಲಿ ಹೋಗ್ತಾ ಇತ್ತು ಇಷ್ಟು ದಿನ. ಅದು ಟ್ಯಾಕ್ಸ್ ಎಕ್ಸಮ್ಷನ್ ಅದೆಲ್ಲ ಈ ಅದ್ರ ಅಕೌಂಟು GST ಫೈಲಿಂಗ್ನವ್ರಿಗೆ ಗೊತ್ತು. 3101 ಅದು ಇದು ಎಕ್ಸಮ್ಟೆಡ್ ಸೆಕ್ಷನ್ನು, ಅದು ಅಪ್ಲೈ ಆಗೋದಿಲ್ಲ, ಅದು ಯಾವುದೋ ಬೇರೆ ನಂಬರ್ ಬರ್ತದೆ. ಸೊ ಸಿಟಿ ಕಂಪೋಸ್ಟಿಗೆ ಅಥವಾ ಯಾವುದೇ ಆರ್ಗ್ಯಾನಿಕ್ ಗೊಬ್ಬರಕ್ಕೆ 5% ಟ್ಯಾಕ್ಸು ಅಪ್ಲಿಕೇಬಲ್ಲು ಬ್ಯಾಗ್ನಲ್ಲಿ ತುಂಬಿಸಿದಾಗ.
ಇಂದಿನ ನೇರ ಪ್ರಸಾರಕ್ಕೆ ಕರೆ ಮಾಡಿದಂತಹ ಎಲ್ಲ ರೈತರಿಗೂ ಹಾಗೂ ವೀಕ್ಷಕರಿಗೂ ಧನ್ಯವಾದಗಳು. ನೇರ ಪ್ರಸಾರದ ನಂತರ ಕೃಷಿ ವಾರ್ತೆ ಪ್ರಸಾರ ಆಗುತ್ತೆ, ಅದನ್ನ ಕೂಡ ನೋಡಿ ಅಂತ ಹೇಳ್ತಾ ನಮ್ಮ ನಿಮ್ಮ ಭೇಟಿ ಮತ್ತೆ ನಾಳೆ ಸಂಜೆ 6 ಗಂಟೆಗೆ Krushi Kushi ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ. ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವೀರೇಶ್. ಮೊದಲಿಗೆ ಮುಖ್ಯಾಂಶಗಳು. ಭತ್ತದ ಬೆಳೆಗೆ ದುಂಡಾಣು ರೋಗ, ಕೃಷಿ ತಜ್ಞರಿಂದ ರೈತರಿಗೆ ಮಾಹಿತಿ. ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆಗೆ ತಜ್ಞರ ಸಮಿತಿ ಶಿಫಾರಸು. ಹಗಲಿನಲ್ಲಿ ಕೃಷಿ ಪಂಪ್ಸೆಟ್ಗೆ 7 ಗಂಟೆ ವಿದ್ಯುತ್ ಪೂರೈಕೆ. ಕೆ ಕಿಸಾನ್ ಆ್ಯಪ್ನಲ್ಲಿ ದೇಸಿ ತಳಿ ನೋಂದಣಿಗೆ ಸೂಚನೆ. ಬಾಹ್ಯಾಕಾಶದಲ್ಲಿ ಮೊಳಕೆಯೊಡೆದ ಮೆಂತೆ ಮತ್ತು ಹೆಸರುಕಾಳು. ಇದೀಗ ವಾರ್ತೆಗಳ ವಿವರ. ಭತ್ತದ ಬೆಳೆಗೆ ದುಂಡಾಣು ಕೃಷಿ ತಜ್ಞರಿಂದ ರೈತರಿಗೆ ಮಾಹಿತಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ಮತ್ತು ಕಾರಟಗಿ ತಾಲೂಕಿನಲ್ಲಿ ಬೆಳೆಯುವ ಭತ್ತಕ್ಕೆ ದುಂಡಾಣು ಮಚ್ಚಿ ರೋಗ ಉಲ್ಬಣವಾಗುತ್ತಿದ್ದು, ರೈತರ ಹೊಲಗಳಿಗೆ ಕೃಷಿ ವಿಜ್ಞಾನ ಕೇಂದ್ರದ ಕೃಷಿ ತಜ್ಞರು ಭೇಟಿ ನೀಡಿದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ರಾಘವೇಂದ್ರ ಅವರು ಸಸ್ಯರೋಗ ತಜ್ಞರ ತಂಡದೊಂದಿಗೆ ಭೇಟಿ ನೀಡಿ ರೋಗ ನಿರ್ವಹಣೆ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಈ ರೋಗವು ಬ್ಯಾಕ್ಟೀರಿಯಾದಿಂದ ಹರಡುತ್ತಿದ್ದು, ಮೊದಲಿಗೆ ಹಸಿರು ಹಾಗೂ ಹಳದಿ ಚುಕ್ಕೆಗಳು ಎಲೆಯ ತುದಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ನಂತರ ಚುಕ್ಕೆಗಳು ದೊಡ್ಡದಾಗಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ತದನಂತರ ಇತಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದು, ಕೃಷಿ ವಿಶ್ವವಿದ್ಯಾಲಯಗಳ ಸಮಗ್ರೀಕರಣ ಮತ್ತು ಪುನರ್ ಸಂಯೋಜನೆಯನ್ನು 2 ಹಂತಗಳಲ್ಲಿ ಅನುಷ್ಠಾನಗೊಳಿಸಲು ಶಿಫಾರಸು ಮಾಡಿದೆ. ಸಮಗ್ರ ಕೃಷಿ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಸಾಧ್ಯತೆ ಕುರಿತು ಪರಿಶೀಲಿಸಲು ನಿವೃತ್ತ ಮುಖ್ಯ ಕಾರ್ಯದರ್ಶಿ TM Vijayabhaskar ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ತಜ್ಞರ ಸಮಿತಿಯನ್ನು ರಚಿಸಿತ್ತು. ಇದೀಗ ಈ ಸಮಿತಿ ತನ್ನ ವರದಿಯನ್ನು ಸಲ್ಲಿಸಿದೆ. ಮೊದಲ ಹಂತದಲ್ಲಿ ಕೃಷಿ, ತೋಟಗಾರಿಕೆ, ಅರಣ್ಯ, ರೇಷ್ಮೆ ಕೃಷಿ ವಿಷಯಗಳನ್ನು ಒಳಗೊಂಡ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯಗಳನ್ನು ಜಿಲ್ಲಾವಾರು ವ್ಯಾಪ್ತಿಯೊಳಗೆ 6 ಸಮಗ್ರ ಕೃಷಿ ವಿಶ್ವವಿದ್ಯಾಲಯಗಳಾಗಿ ಸಂಯೋಜಿಸಲು ತಜ್ಞರು ಶಿಫಾರಸು ಮಾಡಿದ್ದಾರೆ. ಎರಡನೇ ಹಂತದಲ್ಲಿ ಭಾರತೀಯ ಪಶುವೈದ್ಯಕೀಯ ಮಂಡಳಿಯ ಮಾನದಂಡಗಳ ಪ್ರಕಾರ ಮೂಲ ಸೌಕರ್ಯ ಮತ್ತು ಬೋಧಕ ಸಿಬ್ಬಂದಿ ಒದಗಿಸಿದ ನಂತರ ಪುನರ್ರಚಿಸುವ ವಿಶ್ವವಿದ್ಯಾಲಯಗಳ ಜೊತೆಗೆ ಪಶುವೈದ್ಯಕೀಯ, ಪಶುಸಂಗೋಪನೆ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ ವಿಜ್ಞಾನ ಕಾಲೇಜುಗಳನ್ನು ಸಮಗ್ರೀಕರಿಸಬಹುದು ಎಂದು ಸಲಹೆ ಮಾಡಿದೆ. ತಜ್ಞರ ಈ ಸಮಿತಿ ಈ ವರ್ಷದ ಏಪ್ರಿಲ್ನಿಂದ ಜೂನ್ವರೆಗೆ ರಾಜ್ಯದ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳು ಮತ್ತು ಅದರಡಿ ಬರುವ ಎಲ್ಲ ಮಹಾವಿದ್ಯಾಲಯಗಳು, ಕೃಷಿ ಸಂಶೋಧನಾ ಕೇಂದ್ರಗಳು ಹಾಗೂ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ಭೇಟಿ ನೀಡಿತ್ತು. ಅಲ್ಲಿನ ವಿಜ್ಞಾನಿಗಳು, ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ಜೊತೆ ಚರ್ಚೆಯನ್ನು ನಡೆಸಿತ್ತು. ಆಧುನಿಕ ಕೃಷಿಯಲ್ಲಿ ರೈತರ ಆದಾಯ ಸುಧಾರಿಸಲು ಮತ್ತು ವೆಚ್ಚ ತಗ್ಗಿಸಲು ಒಂದೇ ಸ್ಥಳದಲ್ಲಿ ಬಹು ವಿಷಯಗಳ ಪರಿಣಿತಿ ಒದಗಿಸುವ ಅಗತ್ಯವಿದೆ ಎಂದು ತಜ್ಞರ ಸಮಿತಿ ಪ್ರತಿಪಾದಿಸಿದೆ. ಹಗಲಿನಲ್ಲಿ ಕೃಷಿ ಪಂಪ್ಸೆಟ್ಗೆ 7 ಗಂಟೆ ವಿದ್ಯುತ್ ಪೂರೈಕೆ. ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಹಗಲಿನ ವೇಳೆಯಲ್ಲಿ 7 ಗಂಟೆ ವಿದ್ಯುತ್ ಪೂರೈಸಲು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ ಎಂದು ಇಂಧನ ಸಚಿವ KJ George ಅವರು ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಯಾವುದೇ ಕಾರಣಕ್ಕೂ ವಿದ್ಯುತ್ ಕೊರತೆಯಾಗದಂತೆ ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಆರಂಭದಲ್ಲಿ ಮಳೆ ಕೊರತೆಯಿಂದ ವಿದ್ಯುತ್ ಉತ್ಪಾದನೆ ಕುಂಠಿತವಾಗಿತ್ತು. ಹೀಗಾಗಿ ಉತ್ತರ ಪ್ರದೇಶ ಮತ್ತು ಪಂಜಾಬ್ ರಾಜ್ಯಗಳಿಂದ ವಿದ್ಯುತ್ ಖರೀದಿಸಿ ಸಮಸ್ಯೆ ಬಗೆಹರಿಸಲಾಗಿತ್ತು. ಈಗ ರಾಜ್ಯದಲ್ಲಿ ವಿದ್ಯುತ್ ಕೊರತೆ ಇಲ್ಲ ಎಂದು ತಿಳಿಸಿದ್ದಾರೆ. ರಾಜ್ಯದಲ್ಲಿ 100 ಸಬ್ಸ್ಟೇಷನ್ಗಳನ್ನು ಮುಂದಿನ ಒಂದು ವರ್ಷದಲ್ಲಿ ನಿರ್ಮಿಸಲಾಗುವುದು. ಈಗಾಗಲೇ 2 ಉಪಕೇಂದ್ರ ಲೋಕಾರ್ಪಣೆಯಾಗಿವೆ. ಸಚಿವ ಸಂಪುಟದಲ್ಲಿ ಚರ್ಚಿಸಿ ಟೆಂಡರ್ ಕೂಡ ನೀಡಲಾಗಿದೆ. ಕೃಷಿ ಪಂಪ್ಸೆಟ್ಗಳಿಗೆ ಹಗಲಿನ ಹೊತ್ತಿನಲ್ಲಿ 7 ಗಂಟೆ ವಿದ್ಯುತ್ ಪೂರೈಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಇದೀಗ ಒಂದು ವಾಣಿಜ್ಯ ವಿರಾಮ.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ.